ಟೀಮ್ ಇದೆ, ಕರ್ನಾಟಕ ಆಲ್ರೆಡಿ ಕರ್ನಾಟಕ ಕ್ರಿಕೆಟರ್ಸ್ ಅಂತ.
RCB team ಕರ್ನಾಟಕದಿಂದ ಹಂಗೆ.
ಅದ್ರ ಪ್ರಕಾರ ತಗೊಂಡು
ನಾವು ಕರ್ನಾಟಕ ಲಯನ್ಸ್ ಅಂತೇಳಿ ಎಲ್ಲರೂ ಕೂತ್ಕೊಂಡು ಚರ್ಚೆ ಮಾಡಿ ತಗೊಂಡಿದ್ದೀವಿ.
ಸರ್, ಕರ್ನಾಟಕದ ಲಯನ್ಸ್ ಲೋಗೋನ ಇದೇ ರೀತಿ ಮಾಡಬೇಕು ಅಂತ ಹೇಳಿ ನೀವು ಆಸೆಯನ್ನು ವ್ಯಕ್ತಪಡಿಸಿ ಲೋಗೋನ ರೆಡಿ ಮಾಡಿದ್ದೀರಾ. ಸೊ ಈ ಲೋಗೋ ರೆಡಿ ಆಗಿದ್ರೆ ಹಿಂದಿನ ಇತಿಹಾಸದ ಬಗ್ಗೆ ಹೇಳೋದ್ರೆ ಏನ್ ಹೇಳ್ತೀರಾ?
ಇನ್ನು ಇತಿಹಾಸ ಅಂದ್ರೆ ಕರ್ನಾಟಕ ಒಂದು ಬಾವುಟ, ಕರ್ನಾಟಕದ ಒಂದು ಧ್ವಜ, ಅದು ಪ್ರಯತ್ನ ನೋಡ್ಕೊಂಡು ಸಿಂಹ, ಲಯನ್ ಅನ್ನೋದು ಕರ್ನಾಟಕ ಇಂಡಿಯಾದ ಆ ಲೋಗದ ಒಳಗಡೆನೆ ಕ್ರಿಕೆಟ್ ಇಟ್ಟಿರೋಗೋಸ್ಕರ ಬರ್ಬೇಕು, ಆ ಥರ ಚಿಹ್ನೆ ಲೋಗೋ ತೋರಿಸ್ಬೇಕು, ಜನರು ನೋಡೋರ್ಗು ಸ್ವಲ್ಪ ಆಕರ್ಷಣೆ ಆಗಿರ್ಬೇಕು ಅಂತೇಳಿ ಎಲ್ಲ ಡಿಸ್ಕಸ್ ಮಾಡಿ ಎಲ್ಲ ಇಟ್ಟಿದ್ದೀವಿ.
ಹಾ ಸರ್, ಒಟ್ಟಾರೆ ಈ ಕ್ರಿಕೆಟ್ ಲೀಗ್ ಅಲ್ಲಿ ತುಂಬಾ ಹಿರಿಯರು ಸಹಿತವಾಗಿ ಇದ್ರಲ್ಲಿ ಇದ್ದೀರಾ. ಸೊ ಹಿರಿಯರು ಕಿರಿಯರು ಎಲ್ಲರಿಂದ ಈ ಒಂದು ಅದ್ಭುತ ಬಿಚ್ಚುಗತ್ತಿ ಪ್ರೀಮಿಯರ್ ಲೀಗ್ ನಡೀತಾ ಇದೆ. ಸೊ ಹಾಗಾಗಿ ನಿಮ್ಮ ಅಭಿಪ್ರಾಯ ಏನಿದೆ ಸರ್? ಹಿರಿಯರು ಕಿರಿಯರು ಎಲ್ಲರೂ ಸೇರ್ಕೊಂಡು ಆಡ್ತಾ ಇದ್ದೀರಾ. ಸೊ ಇದರ ಅನುಭವಗಳ ಬಗ್ಗೆ ಹೇಳೋ ಏನ್ ಹೇಳ್ತೀರಾ?
ಹಿರಿಯರು ಕಿರಿಯರು ಅಂತ ಅನುಭವ ಕುತ್ಕೊಂಡು ಮಾತಾಡಿದ್ವಿ ಹಿಂಗೆ ಬಿಚ್ಚುಗತ್ತಿ ಪ್ರೀಮಿಯರ್ ಟೂರ್ನಿ ಸಕ್ಸಸ್ ಆಗಿ ಚೆನ್ನಾಗೈತೆ, RNS ಒಳ್ಳೆ ಚೆನ್ನಾಗಿ ಮಾಡಿದ್ದಾರೆ, ಹಿರಿಯರು ಅವ್ರು ಗುರ್ತಿಸ್ಬೇಕು.
ಎಲ್ಲರೂ ದೊಡ್ಡ ಟೀಮ್ ತಗೊಬೇಕು. ಕಿರಿಯರು ಎಲ್ಲ ಆಟ ಎಲ್ಲೆಲ್ಲ ಇರ್ತಾರೆ ಹಳ್ಳಿಗಳಾಗೆ ಸಿಟಿಯಾಗಲಿ ಪ್ಲೇಯರ್ ಗುರ್ತಾಣಕ್ಕೆ ಇರಲ್ಲ.
ಒಂದು ಆಗ್ಲಿ
ಇಂಥವ್ರು ಆರ್ಗನೈಸರ್ ರೆಡಿ ಮಾಡಿ ಒಂದು ಬಿಚ್ಚುಗತ್ತಿ ಪ್ರೀಮಿಯರ್
ಅಂತ ಏರ್ಪಡಿಸಿದ್ದಾರೆ, ಅದಕ್ಕೆ ನಾವು ಸೂಕ್ತ ಕೊಡಬೇಕು. ಹಿರಿಯರ ನಮ್ಮ ಅಣ್ಣ ಆಗಲಿ, ಸುರೇಶ್ ಅಣ್ಣ ಆಗಲಿ, ಸೂರ್ಯ ಆಗಲಿ, ಸೃಜನ್ ಆಗಲಿ ಕುತ್ಕೊಂಡು ಮಾತಾಡಿ
ಈ ಸತಿ ಬಿಚ್ಚುಗತ್ತಿ
ಪ್ರೀಮಿಯರ್ ಲೀಗ್ ಅವರು ಯಶಸ್ವಿ ಟೂರ್ನಿ ಆಗುತ್ತೆ ಅಂತ ತಿಳ್ಕೊಂಡ್ವಿ. ಆ ಟೀಮ್ ತಗೊಂಡು ಯಶಸ್ವಿ ಮಾಡ್ಕೊಡ್ಬೇಕು, RNS support ಮಾಡೋಣ ಅಂತೇಳಿ ಕುತ್ಕೊಂಡು ಮಾತಾಡಿ ಡಿಸೈಡ್ ಮಾಡಿಬಿಟ್ಟು ಫೈನಲ್ ಆಗಿ ನಾವು ಟೀಮ್ನ ತಗೊಂಡಿದ್ದೀವಿ.
ಹಾ ಸರ್. ಸರ್, ಒಟ್ಟಾರೆ ಬಿಚ್ಚುಗತ್ತಿ ಪ್ರೀಮಿಯರ್ ಲೀಗ್ ಬಗ್ಗೆ ತಮ್ಮ ಅಭಿಪ್ರಾಯ ಏನಿದೆ ಸರ್?
ಇದು ಒಳ್ಳೆ ಕ್ರೀಡಾ ಸ್ಫೂರ್ತಿ ಇರಬೇಕು. ಕ್ರೀಡೆ ಇದ್ದರೆ ವಿದ್ಯಾರ್ಥಿಗಳಾಗಲಿ
ಸ್ಟೂಡೆಂಟ್ಗಳಾಗಲಿ ಯಾರೇ ಆಗಲಿ ಕ್ರೀಡೆ ಕಡೆ ಹೆಚ್ಚು
ಗಮನ ಕೊಡ್ತಾರೆ, ಮೈಂಡ್ ಇದಾಗುತ್ತೆ. ಇದೇ ರೀತಿ ಇದು ಅದ್ದೂರಿಯಾಗಿ ನಡೀತದೆ ಬಿಚ್ಚುಗತ್ತಿ. ಫಸ್ಟ್ ಬಿಚ್ಚುಗತ್ತಿ ಆರ್ಗನೈಸರ್ಗೆ ನಮ್ಮ ಕರ್ನಾಟಕ ಲಯನ್ಸ್ ಇಂದ ಶುಭಾಶಯಗಳು ಹೇಳ್ತೀವಿ. ಇದೇ ಅದ್ದೂರಿ ಅದ್ದೂರಿ ಆಗಲಿ,
ರಾಜ್ಯ ಲೆವೆಲ್ ಇದು ಗೊತ್ತಾಗಲಿ ಅಂತ ಅಂತೇಳಿ.
ಹಾ ಸರ್, ಈ ಪ್ರೀಮಿಯರ್ ಲೀಗ್ಗೆ ನಿಮ್ಮ ತಯಾರಿ ಹೇಗಿದೆ ಸರ್?
ಚೆನ್ನಾಗಿದೆ. ಎಲ್ಲ ಟೌನು ಎಲ್ಲ ಅಲ್ಲೆಲ್ಲ ಗುರುತಿಸಿ ಟೀಮ್ಗಳೆಲ್ಲ ಪ್ಲೇಯರ್ಸ್ ತಗೊಂತಾ ಇದ್ವಿ.
ಗ್ರಾಮಾಂತರ
ಎಲ್ಲರೂ ಕ್ರೀಡೆಗೆ ಒಳ್ಳೆ ಯಶಸ್ವಿ ಸಿಗಲಿ ಅಂತ ಹೇಳಿ.
ಬಂದು ಭಾಗವಹಿಸಿ
ಹಾ ಸರ್. ಸರ್, ಈ ಟೂರ್ನಿಮೆಂಟ್ ಅಲ್ಲಿ ನಿಮ್ಗೆ ಇಷ್ಟ ಆಗುವಂತ ಒಂದು ಹೊಸ ವಿಚಾರ ಏನಿದೆ ಸರ್?
ಹೊಸ ವಿಚಾರ ಇಲ್ಲ, ಕ್ರೀಡೆ ಸ್ಪೋರ್ಟ್ಸ್ ಇರ್ತಾರೆ, ಹೆಲ್ತ್ ಇಶ್ಯೂಸ್ ಎಲ್ಲ ಚೆನ್ನಾಗಿರ್ತದೆ ಹುಡುಗರು ಕ್ರೀಡೆ ಆಡಿದರೆ.
ಸರ್, ಈ ಟೂರ್ನಿಮೆಂಟ್ ಅಲ್ಲಿ ಇನ್ನೂ ಬದಲಾಗಬೇಕು, ಇನ್ನೂ ಹೊಸ ಹೊಸ ವಿಷಯಗಳು ಅಡಾಪ್ಟ್ ಆಗಬೇಕು ಅಂತ ಹೇಳಿದ್ರೆ ಏನ್ ಹೇಳೋಕೆ ಇಷ್ಟಪಡ್ತೀರಾ ಸರ್?
ಎಲ್ಲ ಪಬ್ಲಿಕ್ ಎಲ್ಲ ಬಂದು ಹೆಚ್ಚು ಸಾಥ್ ಕೊಡ್ತಾರೆ.
ಕೊಡಬೇಕು ಹೆಚ್ಚು ಟೀಮಿಗೆ.
ಹಾಗೂ ನಮ್ಮ ಕರ್ನಾಟಕ ಲಯನ್ಸ್ಗೂ ಆಶೀರ್ವಾದ ಮಾಡಲಿ ನಮ್ಮ ಚಳ್ಳಕೆರೆ ತಾಲೂಕು ಜನ ಅಂತೇಳಿ.
ಹಾ ಸರ್, ನಿಮ್ಮ ತಂಡದ ಎಲ್ಲ ಆಟಗಾರರ ಬಗ್ಗೆ ಹೇಳೋದು ಏನ್ ಹೇಳ್ತೀರಾ ಸರ್?
ಎಲ್ಲ ನಮ್ಮ ತಂಡದ ಆಟಗಾರರೆಲ್ಲ
ಒಗ್ಗಾಡಿಕೆಯಿಂದ ಆಡ್ತಾರೆ.
ಹ್ಮ್ ಹ್ಮ್ ಹಾ ಸರ್, ತುಂಬ ಹೃದಯದ ಧನ್ಯವಾದಗಳು ಸರ್.
ಫೋಟೋ ಗೀಟ ತೆಗಿ.